ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ Q4 result ಅನ್ನು ಅನೌನ್ಸ್ ಮಾಡಿರುವಂತಹ ಈ ಎರಡು ಇಂಪಾರ್ಟೆಂಟ್ ಕಂಪನಿಗಳ ರಿಸಲ್ಟ್ ಅನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳೋಣ. ಈ ಎರಡು ಕಂಪನಿಗಳು ಕೂಡ ಒಂದು ಕಂಪನಿ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳುವಂತಹ ನಿರ್ಧಾರವನ್ನ ತಿಳಿಸಿತ್ತು. ಹಾಗೆ ಇನ್ನೊಂದು ಕಂಪನಿ ಬೋನಸ್ ಬೈಬ್ಯಾಕ್ ಅಥವಾ ಡಿವಿಡೆಂಡ್ ಕೊಡುವ ನಿರ್ಧಾರವನ್ನ ತಗೊಳ್ಳುವಂತಹ ಡಿಸಿಷನ್ ತಗೊಳ್ಳೋ ಬಗ್ಗೆ ಮಾಹಿತಿಯನ್ನ ನೀಡಿತ್ತು. ಫೈನಲಿ ನಿನ್ನೆ ಔಟ್ಕಮ್ ಬಂದಿದೆ. ಎರಡು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಹಾಗಾಗಿ ನಮಗೆ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಇವತ್ತು ಮಾರ್ಕೆಟ್ ಕ್ಲೋಸ್ ಇರೋದ್ರಿಂದ ನೋಡೋಣ ಎರಡು ಕಂಪನಿಗಳ ರಿಸಲ್ಟ್ ಹೇಗಿದೆ, ಜೊತೆಗೆ ಕಾರ್ಪೊರೇಟ್ ಆಕ್ಷನ್ ಯಾವ ರೀತಿ ತಗೊಂಡಿದ್ದಾವೆ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅನ್ನು ನಾವು ನೋಡಿದ್ರೆ ಅದು Paras Defence and Space Technologies. ನಿನ್ನೆ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ, ಕಂಪನಿ ಇವತ್ತು ರಿಸಲ್ಟ್ ಜೊತೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೂಡ ಡಿಸಿಷನ್ ತಗೊಳುತ್ತೆ, ಅಬ್ಸರ್ವ್ ಮಾಡಿ ಅಂತ. ಬಟ್ ಡ್ಯೂರಿಂಗ್ the market ಬರಲಿಲ್ಲ ರಿಸಲ್ಟ್, ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಹಾಗಾಗಿ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ ರಿಯಾಕ್ಷನ್. ನೋಡೋಣ ಕಂಪನಿ ಏನೆಲ್ಲ ಡಿಸಿಷನ್ ತಗೊಂಡಿದೆ ಅಂತ. ಮೊದಲಿಗೆ ನೋಡ್ಬೋದು, sub division of split of equity shares. Sub division or split of existing one equity share of face value of ₹10 each fully paid up into two equity shares of face value of ₹5. ಅಂದ್ರೆ 10 ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂನ 5 ರೂಪಾಯಿ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ ಕಂಪನಿ. ಅಂದ್ರೆ ಷೇರುಗಳು ಡಬಲ್ ಆಗುತ್ತೆ, ಒಂದು ಷೇರು ಎರಡು ಷೇರುಗಳಾಗುತ್ತೆ. ಈ ರೀತಿಯ ಸ್ಟಾಕ್ ಸ್ಪ್ಲಿಟ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಇನ್ನು ಡಿವಿಡೆಂಡ್ ವಿಚಾರಕ್ಕೆ ಬಂದ್ರೆ ನೋಡಬಹುದು, recommended the payment of final dividend of ₹0.5 per equity share, 50 paise per share after split, not before split. After split 50 paise per share ಆಗುತ್ತೆ ಡಿವಿಡೆಂಡ್. ಡಿವಿಡೆಂಡ್ ಅನ್ನು ಕೂಡ ಕಂಪನಿ ಅನೌನ್ಸ್ ಮಾಡಿದೆ. ರೆಕಾರ್ಡ್ ಡೇಟ್ ಅನ್ನು ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡುತ್ತೆ. ಆಸ್ ಆಫ್ now ಏನು ಅನೌನ್ಸ್ ಮಾಡಿಲ್ಲ. ಇನ್ನು ರಿಸಲ್ಟ್ ಅನ್ನು ನಾವು ನೋಡಿದರೆ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ನನಗೆ ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ 8,517 ಇತ್ತು. ಹಿಂದಿನ ಕ್ವಾರ್ಟರ್ಲಿ 8,739, ಈಗ 11,228. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿಯ ಇನ್ಕಮ್ ಜಾಸ್ತಿ ಆಗಿದೆ. ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ ಕಂಪನಿ ನೋಡಬಹುದು. ಇನ್ನು ಎಕ್ಸ್ಪೆನ್ಸಸ್ಗೆ ಬಂದ್ರೆ ಹಿಂದಿನ ವರ್ಷ ಕಂಪನಿ 7,309 ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 6,814, ಈಗ 8,564. ಇನ್ಕಮ್ ಜಾಸ್ತಿ ಆದಾಗ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ. ನೋಡಬಹುದು, ಹಿಂದಿನ ವರ್ಷ 1,208 ಇತ್ತು. ಕಂಪನಿಯ PBT ಅಂದ್ರೆ ಪ್ಯೂರ್ ಪ್ರಾಫಿಟ್ ಆಪರೇಷನ್ಸ್ ಇಂದ ಬಂದಿರುವಂತದ್ದು ಬಿಫೋರ್ ಟ್ಯಾಕ್ಸ್. ಹಿಂದಿನ ಕ್ವಾರ್ಟರ್ಲಿ 1,925, ಈಗ 2,664. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿಯ PBT improve ಆಗಿದೆ ನೋಡಬಹುದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ.
ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಅನ್ನು ನೋಡಿದ್ರೆ ನೋಡಬಹುದು, ಈ ರೋನಲ್ಲಿ ಹಿಂದಿನ ವರ್ಷ 960 ಇತ್ತು, ಹಿಂದಿನ ಕ್ವಾರ್ಟರ್ಲಿ 1385, ಈಗ 2083. ನಾವು ಕೋಟಿಗಳಲ್ಲಿ ಹೇಳೋದಾದ್ರೆ 9.6 ಕ್ರೋರ್ ಇತ್ತು ಹಿಂದಿನ ವರ್ಷ, 13.85 ಕ್ರೋರ್ಸ್ ಇತ್ತು ಹಿಂದಿನ ಕ್ವಾರ್ಟರ್ಲಿ, ಈಗ 20.83 ಕ್ರೋರ್ಸ್. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು EPS ಅಲ್ಲಿ ನೋಡಿದ್ರೆ ಸೇಮ್ ಪ್ರಪೋರ್ಷನೇಟ್ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ನೋಡಬಹುದು, 2.56, 3.74, ಈಗ 4.89. ಇಯರ್ಲಿ ಆಗ್ಬೋದು, ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ Q4 ಅಲ್ಲಿ. ಇನ್ನು ಸೆಗ್ಮೆಂಟ್ ವೈಸ್ ರೆವೆನ್ಯೂ ಹೇಗಿದೆ ಅಂತ ನೋಡೋದಾದ್ರೆ, ಕಂಪನಿ ಮೇಜರ್ ಆಗಿ ಎರಡು ಸೆಗ್ಮೆಂಟ್ಸ್ ಅನ್ನು ಹೊಂದಿದೆ: Optics and Optronic Systems, Defence Engineering. ಅಲ್ಲಿ ಆಪ್ಟಿಕ್ಸ್ ಅಂಡ್ ಆಪ್ಟ್ರಾನಿಕ್ ಸಿಸ್ಟಮ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ನೋಡೋದು, 1161ರಿಂದ ಈಗ 5508ಕ್ಕೆ ಹೋಗಿದೆ. ಹಿಂದಿನ ಕ್ವಾರ್ಟರ್ಲಿ 4444 ಇತ್ತು. ಹಾಗೆ ಡಿಫೆನ್ಸ್ ಇಂಜಿನಿಯರಿಂಗ್ ಅಲ್ಲಿ 6808 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 4133, ಈಗ 5315. ಆಪ್ಟಿಕ್ಸ್ ಅಂಡ್ ಆಪ್ಟ್ರಾನಿಕ್ಸ್ ಅಲ್ಲಿ ಇಯರ್ಲಿ ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಬಟ್ ಡಿಫೆನ್ಸ್ ಇಂಜಿನಿಯರಿಂಗ್ ಅಲ್ಲಿ ಇಯರ್ಲಿ ಸ್ವಲ್ಪ ಡೌನ್ ಇದೆ ಪರ್ಫಾರ್ಮೆನ್ಸ್, ಬಟ್ ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ. 4133ರಿಂದ 5315ಕ್ಕೆ ಇಂಪ್ರೂವ್ ಆಗಿದೆ. ಕಂಪನಿ ಮೇಜರ್ ಆಗಿ ಎರಡು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಎರಡು ಕಡೆ, ಎಸ್ಪೆಷಲಿ ಒಂದರಲ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ, ಒಂದರಲ್ಲಿ ಇಯರ್ಲಿ ಸ್ವಲ್ಪ ಡೌನ್ ಇದೆ, ಕ್ವಾರ್ಟರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ Paras Defence and Space Technologies ಮಾಡಿದೆ. ಓವರ್ ಆಲ್ ಹೇಳ್ಬೇಕಂತಂದ್ರೆ ಕಂಪನಿ ನಂಬರ್ಸ್ ಚೆನ್ನಾಗಿದೆ. ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಕೂಡ ಡಿಸಿಷನ್ ತಗೊಂಡಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ಸ್ಟಾಕ್ ಅಲ್ಲಿ ಅಂತ. ಡಿಫೆನ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇತ್ತೀಚೆಗೆ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. Especially Indo Pak tension defence sector ನ ಸ್ವಲ್ಪ ಪಾಸಿಟಿವ್ ಮೊಮೆಂಟಮ್ ಗೆ ತಗೊಂಡು ಹೋಗ್ತಾ ಇದೆ. ಈ ಸ್ಟಾಕ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಾ ಇದೆ. ಜೊತೆಗೆ ಈಗ ರಿಸಲ್ಟ್ ಕೂಡ ಚೆನ್ನಾಗಿದೆ. ಹೋಪ್ ಫಾರ್ the best, ಒಳ್ಳೆ ರಿಯಾಕ್ಷನ್ ಬರ್ಬೋದು ಅಂತಾನೆ ಅಂದ್ಕೊಳ್ಳೋಣ. ಇನ್ನು ಎರಡನೇ ಸ್ಟಾಕ್ ನಾವು ಬರೋದಾದ್ರೆ ಅದು Indus Towers, telecom equipment segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಕಂಪನಿ ಕೂಡ ಮೊನ್ನೆ ಅಪ್ಡೇಟ್ ಅನ್ನ ಕೊಟ್ಟಿತ್ತು, ಬೋನಸ್, ಡಿವಿಡೆಂಡ್, ಬೈಬ್ಯಾಕ್ ಈ ರೀತಿಯ ಡಿಸಿಷನ್ ಅನ್ನು ತಗೊಳ್ಬಹುದು ಅಂತ. ಫೈನಲಿ ಔಟ್ಕಮ್ ಬಂದಿದೆ. ಬಟ್ ಬೋನಸ್ ವಿಚಾರದಲ್ಲಿ ಡಿಸಪಾಯಿಂಟ್ಮೆಂಟ್ ಮಾಡಿದೆ ಕಂಪನಿ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನೋಡಬಹುದು ಇಲ್ಲಿ, "The board considered various avenues of enhancing returns to its shareholders, including buyback, bonus by way of shares and or debentures or dividend. After detailed deliberations, the board decided to constitute a committee to comprehensively evaluate all options, dimensions and make suitable recommendation to the board for the final decision." ಅಂದ್ರೆ ನಿನ್ನೆಯ ಬೋರ್ಡ್ ಮೀಟಿಂಗ್ ಅಲ್ಲಿ ಕಂಪನಿ ನಿರ್ಧಾರವನ್ನ ತಗೊಂಡಿಲ್ಲ. ಅದಕ್ಕಾಗಿ ಒಂದು ಸ್ಪೆಷಲ್ ಕಮಿಟಿಯನ್ನ ಫಾರ್ಮ್ ಮಾಡಿದೆ. ಆ ಕಮಿಟಿ ಇವ್ಯಾಲ್ಯೂಯೇಟ್ ಮಾಡಿ ಬೋನಸ್ ಕೊಡಬೇಕಾ, ಬೈಬ್ಯಾಕ್ ಮಾಡ್ಬೇಕಾ, ಡಿಬೆಂಚರ್ಸ್ ಕೊಡ್ಬೇಕಾ ಅಥವಾ ಡಿವಿಡೆಂಡ್ ಕೊಡ್ಬೇಕಾ ಅಂತ ನಿರ್ಧಾರ ತಗೊಳುತ್ತೆ ಮುಂದಿನ ದಿನಗಳಲ್ಲಿ. ಅದು ಯಾವಾಗ ಅಂತ ಕೂಡ ಹೇಳಿಲ್ಲ ಕಂಪನಿ. ಒಟ್ನಲ್ಲಿ ನಿನ್ನೆ ಮೀಟಿಂಗ್ ಅಲ್ಲಿ ಬೋನಸ್ ಬಗ್ಗೆ ಆಗ್ಲಿ, ಬೈಬ್ಯಾಕ್ ಬಗ್ಗೆ ಆಗ್ಲಿ, ಡಿವಿಡೆಂಡ್ ಬಗ್ಗೆ ಆಗ್ಲಿ ನಿರ್ಧಾರವನ್ನ ತಗೊಂಡಿಲ್ಲ. ಆದ್ರೆ ರಿಸಲ್ಟ್ ಅನ್ನ ಕೊಟ್ಟಿದೆ ಕಂಪನಿ. ನೋಡೋಣ ರಿಸಲ್ಟ್ ಹೇಗಿದೆ ಅಂತ. ಎಸ್ಪೆಷಲಿ ಈ ವಿಚಾರದಲ್ಲಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡಿದೆ ಕಂಪನಿ. ಬಟ್ ರಿಸಲ್ಟ್ ಅಲ್ಲಿ ಯಾವ ರೀತಿ ಇದೆ ಪರ್ಫಾರ್ಮೆನ್ಸ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗೋದು ರಿಸಲ್ಟ್ ನ ಮೇಲೆ.
ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಮಿಲಿಯನ್ಸ್ ಅಲ್ಲಿ ಇದೆ. ಸೀಕ್ವೆನ್ಸ್ ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಹಿಂದಿನ ವರ್ಷ ನೋಡಬಹುದು, 73,017 ಇತ್ತು. ಹಿಂದಿನ ಕ್ವಾರ್ಟರ್ಲಿ 76,312, ಈಗ 78,188. ಇಯರ್ಲಿ ಇಂಪ್ರೂವ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ ಕಂಪನಿಯ ಟೋಟಲ್ ಇನ್ಕಮ್. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಿದ್ರೆ ಹಿಂದಿನ ವರ್ಷ 30,906, ಹಿಂದಿನ ಕ್ವಾರ್ಟರ್ಲಿ ಬರೀ 5,503 ಇತ್ತು. ಈಗ 33,319 ಆಗಿದೆ. ಇಯರ್ಲಿ, ಕ್ವಾರ್ಟರ್ಲಿ ಖಂಡಿತ ಎಕ್ಸ್ಪೆನ್ಸಸ್ ಇಂಪ್ರೂವ್ ಆಗಿದೆ. ನಂತರ PBT, ಅದರಲ್ಲೂ ಬಿಫೋರ್ ಎನಿ ಅಡ್ಜಸ್ಟ್ಮೆಂಟ್ಸ್ ನೋಡಬಹುದು. ಹಿಂದಿನ ವರ್ಷ 42,111 ಇತ್ತು. ಹಿಂದಿನ ಕ್ವಾರ್ಟರ್ಲಿ 70,809, ಈಗ 44,869 ಇದೆ. ಇಯರ್ಲಿ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. ಬಟ್ ಕ್ವಾರ್ಟರ್ಲಿ ಡೌನ್ ಇದೆ. ಕಾರಣ, ಹಿಂದಿನ ಕ್ವಾರ್ಟರ್ಲಿ ಕಂಪನಿಯ ಖರ್ಚುಗಳು ತುಂಬಾ ಕಡಿಮೆ ಇತ್ತು. ಅದರ್ ಎಕ್ಸ್ಪೆನ್ಸಸ್ ಆಕ್ಚುಲಿ 28,529 ಆಡ್ ಆಗಿತ್ತು ಹಿಂದಿನ ಸಲ. ನೋಟ್ ನಂಬರ್ 9 ಅಲ್ಲಿ ಯಾಕೆ ಅಂತ ಕೊಟ್ಟಿರ್ತಾರೆ, ನೋಡೋಣ ಅದನ್ನು ಕೂಡ. ಹಾಗಾಗಿ ಕಳೆದ ಸಲ ತುಂಬಾ ಕಡಿಮೆ ಇತ್ತು ಎಕ್ಸ್ಪೆನ್ಸಸ್ ಅಷ್ಟೇನ. ನಂತರ ಡೆಪ್ರಿಸಿಯೇಷನ್ ಕೂಡ ಇದೆ, ನೋಡಬಹುದು. ಡೆಪ್ರಿಸಿಯೇಷನ್ ಹಿಂದಿನ ವರ್ಷ 15,878 ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ 15,902, ಈಗ 17,136 ಮಿಲಿಯನ್ ಅನ್ನ ಡೆಪ್ರಿಸಿಯೇಷನ್ ಮಾಡಿದೆ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಎಷ್ಟು ಬರುತ್ತೆ ಅಂತ ನೋಡಿದರೆ, ಹಿಂದಿನ ವರ್ಷ ನೋಡಬಹುದು, 18,531 ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ 40,032, ಈಗ 17,791 ಮಿಲಿಯನ್. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಆಯ್ತು ಪರ್ಫಾರ್ಮೆನ್ಸ್. ಬಟ್ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಇಲ್ಲಿ ಇದೆ ನೋಡಬಹುದು. ಡೆಪ್ರಿಸಿಯೇಷನ್ ಆಗ್ಬೋದು, ಫೈನಾನ್ಸ್ ಕಾಸ್ಟ್, ಫೈನಾನ್ಸ್ ಇನ್ಕಮ್, ಈ ರೀತಿ ವೇರಿಯಸ್ ಅಡಿಷನ್ ಅಂಡ್ ಡಿಲಿಷನ್ಸ್ ಆಗಿದೆ. ಹಾಗಾಗಿ ಕಂಪನಿಯ ಫೈನಲ್ ನಂಬರ್ಸ್ ಡಿಫರೆನ್ಸ್ ಆಗುತ್ತೆ, ನೋಡಬಹುದು. ಇನ್ನು EPS ಕೂಡ ಸೇಮ್ ಪ್ರಪೋರ್ಷನೇಟ್ ಅಡ್ಜಸ್ಟ್ ಆಗುತ್ತೆ. 6.88, 15.18, ಈಗ 6.75. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಡೌನ್ ಆಯ್ತು ಪರ್ಫಾರ್ಮೆನ್ಸ್. ನಂತರ ನೋಟ್ ನಂಬರ್ 9 ಕೊಟ್ಟಿದ್ರಲ್ಲ, ಏನಂತ ಎಕ್ಸ್ಪ್ಲನೇಷನ್ ನೋಡಬಹುದು. Other expenses include allowance for doubtful receivables as below. ಅಂದ್ರೆ ಕಂಪನಿಗೆ ಬರಬೇಕಾಗಿರುವಂತ ಹಣದಲ್ಲಿ ಡೌಟ್ಫುಲ್ ಇರುವಂತವು. ಫಾರ್ ಎಕ್ಸಾಂಪಲ್, ಇಂಡಸ್ ಟವರ್ಗೆ ವೋಡಫೋನ್ ಐಡಿಯಾದಿಂದ ಸಾಕಷ್ಟು ಹಣ ಬರಬೇಕು. ಆದ್ರೆ ಅದು ಬರುತ್ತೆ ಬರಲ್ವ ಅನ್ನೋಂತ ಕನ್ಫ್ಯೂಷನ್ ಅಲ್ಲಿ ಇದೆ ಕಂಪನಿ. ಕಾರಣ, ವೋಡಫೋನ್ ಐಡಿಯಾ ಸ್ಟ್ರಗಲ್ ಮಾಡ್ತಾ ಇದೆ. ಹಾಗಾಗಿನೇ ವೋಡಫೋನ್ ಐಡಿಯಾಗೆ ಏನಾದ್ರು ಪಾಸಿಟಿವ್ ನ್ಯೂಸ್ ಬಂದ್ರೆ ಇಂಡಸ್ ಟವರ್ ಅಲ್ಲಿ ರ್ಯಾಲಿ ಬರುತ್ತೆ. ಯಾಕಂದ್ರೆ ಅವರು ಸಾಕಷ್ಟು ಹಣವನ್ನ ಕೊಡಬೇಕು. ಕಳೆದ ಸಲ ನೋಡಬಹುದು, 30,241 ಬಂದಿದೆ. ಬಂದಿರೋದಕ್ಕೆ ಅಲ್ಲಿ ಖರ್ಚುಗಳಲ್ಲಿ ಕಡಿಮೆ ಆಗಿದೆ, ಅದನ್ನ ಆಡ್ ಮಾಡಿರೋದ್ರಿಂದ. ಹಾಗಾಗಿ ಕ್ವಾರ್ಟರ್ಲಿ ಬಿಗ್ ಡಿಫರೆನ್ಸ್ ಆಗ್ತಾ ಇದೆ ಕಂಪನಿ ನಂಬರ್ಸ್ ಅಷ್ಟೇ. ಇನ್ ಕೇಸ್ ಅಡ್ಜಸ್ಟ್ಮೆಂಟ್ ಇಲ್ಲ ಅಂದಿದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಇರ್ತಾ ಇತ್ತು. Over all net profit wise ಖಂಡಿತ ಈ ಸಲ ಕಂಪನಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇದು ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬಂದಿರುವಂತದ್ದು. ಹಾಗಾಗಿ ನಮಗೆ ರಿಯಾಕ್ಷನ್ ನಾಳೆನೆ ನೋಡ್ಲಿಕ್ಕೆ ಸಿಗೋದು. ಇಂಡಸ್ ಟವರ್ಸ್ ಎಸ್ಪೆಷಲಿ ಬೋನಸ್ ವಿಚಾರದಲ್ಲಿ ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡಿದೆ. ಡಿಸಿಷನ್ ತಗೊಳ್ತೀವಿ ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ಟು ಈಗ ಬೋರ್ಡ್ ಮೀಟಿಂಗ್ ಅಲ್ಲಿ ಅದಕ್ಕೆ ಸ್ಪೆಷಲ್ ಕಮಿಟಿಯನ್ನು ಫಾರ್ಮ್ ಮಾಡಿ ಮುಂದಕ್ಕೆ ಹಾಕಿದೆ. ಇನ್ನು ಪಾರಸ್ ಡಿಫೆನ್ಸ್ ಅಂತೂ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಂಡಿದೆ. ಜೊತೆಗೆ ರಿಸಲ್ಟ್ ಕೂಡ ಚೆನ್ನಾಗಿದೆ. ನೋಡೋಣ ಎರಡು ಸ್ಟಾಕ್ ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.